ನಾವು ಈ ದೇಶದ ನಾಗರಿಕರಲ್ವಾ? ಮುಸಲ್ಮಾನರು ಈ ದೇಶ ಸಮಾಜದ ಭಾಗ ಅಲ್ವಾ? ನಮ್ಮ ಅಧಿಕಾರ ಇಲ್ವಾ? ನಮ್ಮ ತೆರಿಗೆ ಹೋಗ್ತಾ ಇಲ್ವಾ? ಇಲ್ಲ ಅಂದ್ರೆ ನಮ್ಗೆ ಡಿಕ್ಲೇರ್ ಮಾಡಿ, ನೀವು ಮನುಷ್ಯರಲ್ಲ ಮುಸಲ್ಮಾನರು, ನೀವೆಲ್ಲ ಪ್ರಾಣಿಗಳು. 15% ಜನಸಂಖ್ಯೆ ಎಷ್ಟು ಸಾವಿರ ಕೋಟಿ ತೆರಿಗೆ ಕಟ್ಟಿಲ್ಲ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಹಿಂದಿ ಗೊತ್ತಿಲ್ಲದೆ ಇದ್ರೆ ನಾನೇ ಹೇಳ್ಕೊಡ್ತೀನಿ. ನಾವು ನಿಮ್ಮ ಸಹೋದರ ಅಲ್ವಾ? ದಯವಿಟ್ಟು, ನಾವು ನಿಮ್ಮ ಸಹೋದರ ಅಲ್ವಾ? ಆದ್ರೆ ನನ್ಗೆ ನೋವು ಏನಾಯ್ತು ಅಧ್ಯಕ್ಷರೇ, ನಮ್ಮ ವಿರೋಧ ಪಕ್ಷದ ಎಲ್ಲ ನಮ್ಮ ಸ್ನೇಹಿತರು ಮಾಧ್ಯಮದಲ್ಲಿ ಏನ್ ಹೋಗಿ ಹೇಳಿದ್ರು, ಇದು ಮುಸ್ಲಿಂ ಬಜೆಟ್ ಅಂತ ಹೇಳಿದ್ರು.
Okay
ಮುಸಲ್ಮಾನರಿಗೆ ಹೋಲಿಸೋದಕ್ಕೆ ತುಷ್ಟೀಕರಣಕ್ಕೆ ಬಜೆಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಯಾರೋ ಮುಸ್ಲಿಂ ಲೀಗ್ ಬಜೆಟ್ ಅಂತ ಹೇಳಿದ್ರು, ಹಲಾಲ್ ಬಜೆಟ್ ಅಂತ ಹೇಳಿದ್ರು. ನಾನು ಇಷ್ಟೇ ಕೇಳಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ, 16% ಈ ರಾಜ್ಯದ ಜನಸಂಖ್ಯೆ ಅಲ್ಪಸಂಖ್ಯಾತರು, ಮುಸಲ್ಮಾನರು ಇದರಲ್ಲಿ ಹೆಚ್ಚಾಗಿ ಇದ್ದಾರೆ. ನಾವು ಈ ದೇಶದ ನಾಗರಿಕರಲ್ವಾ? ಮುಸಲ್ಮಾನರು ಈ ದೇಶ ಸಮಾಜದ ಭಾಗ ಅಲ್ವಾ? ನಾವು ನ್ಯಾಯಬದ್ಧವಾಗಿ ತೆರಿಗೆ ಕಟ್ತಾ ಇಲ್ವಾ ಅಧ್ಯಕ್ಷರೇ? ಈ ಬೊಕ್ಕಸಲ್ಲಿ ನಮ್ಮ ಅಧಿಕಾರ ಇಲ್ವಾ? ನಮ್ಮ ತೆರಿಗೆ ಹೋಗ್ತಾ ಇಲ್ವಾ? ಅಂದ್ರೆ ಇಲ್ಲ ಅಂದ್ರೆ ನಮ್ಗೆ ಡಿಕ್ಲೇರ್ ಮಾಡಿ, ನೀವು ಮನುಷ್ಯರಲ್ಲ ಮುಸಲ್ಮಾನರು, ನೀವೆಲ್ಲ ಪ್ರಾಣಿಗಳು, ನೀವು ಈ ಸಮಾಜದಲ್ಲಿ ಬದುಕಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ನಿಮ್ಮ ಅಸ್ತಿತ್ವನೇ ಇಲ್ಲ, ನಿಮ್ಮ ಯೋಗ್ಯತೆ ಈ ಸಮಾಜದಲ್ಲಿ ಇರುವುದಕ್ಕೆ ಇಲ್ಲ. ಯಾಕಂದ್ರೆ ನೋವಾಗುತ್ತೆ ಅಧ್ಯಕ್ಷರೇ. 4,10,000 ಗಾತ್ರ ಇರ್ತಕ್ಕಂಥ ಬಜೆಟ್ ಅಲ್ಲಿ 4,500 ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥದ್ದು. ಮುಸಲ್ಮಾನರಿಗೆ, ಕ್ರೈಸ್ತರಿಗೆ, ಜೈನರಿಗೆ, ಬೌದ್ಧರಿಗೆ, ಪಾರ್ಸಿರರಿಗೆ, ಸಿಖ್, ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ. ಆಯ್ತು, ಎಲ್ಲ 4,500 ಕೋಟಿ ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ ಅಂದ್ರೂ ನಾವು 15% ಜನಸಂಖ್ಯೆ ಇದೆಯಲ್ಲ ಅಧ್ಯಕ್ಷರೇ, ನಮ್ಮ ತೆರಿಗೆನೂ ಕೂಡ ಒಂದು ಟೂತ್ ಬ್ರಷ್ ತಗೊಂಡ್ರು ತೆರಿಗೆ ಕಟ್ಟಬೇಕಲ್ಲ ಅಧ್ಯಕ್ಷರೇ. 15% ಜನಸಂಖ್ಯೆ ಎಷ್ಟು ಸಾವಿರ ಕೋಟಿ ತೆರಿಗೆ ಕಟ್ಟಿಲ್ಲ ನಮ್ಗೆ.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ನಮ್ದೇನ್ ಕೊಟ್ಟಿರೋದಕ್ಕೆ ವಿರೋಧ ಇಲ್ಲ. ಹೋದ್ ಬಡ್ಜೆಟ್ ಅಲ್ಲಿ ಮುಸಲ್ಮಾನರದ್ದು ಕೊಟ್ರು. ನಾನು ನನ್ನ ಕ್ಷೇತ್ರದಲ್ಲಿ 1 ಕೋಟಿ ರೂಪಾಯಿನ ಜೈನವ್ರು ಕೊಟ್ಟೆ ರಸ್ತೆಗಳಿಗೆ ಮತ್ತೆ ಶೌಚಾಲಯಕ್ಕೆಲ್ಲ. ಅಲ್ಲಿರುವಂತ ಆಫೀಸರ್ ಏನ್ ಹೇಳ್ದ ಬಂದು, ಯಾವುದೇ ಕಾರಣಕ್ಕೆ ಇದು ಕೊಡಕ್ ಬರಲ್ಲ, ನೀವು ಮುಸಲ್ಮಾನರಿಗೆ ಕೊಡ್ಬೇಕು 3 ಕೋಟಿನ ಅಂತ ಹೇಳಿದ್ರು. ನಮಗೆ ನಿಮ್ಗೆ ಕೊಡೋದಕ್ಕೆ ವಿರೋಧ ಇಲ್ಲ. ಸೈಮಲ್ಟೇನಿಯಸ್ ಆಗಿ ಜೈನು ಮತ್ತೆ ಬುದ್ಧ ಮತ್ತೆ ಬೇರೆ ಬೇರೆ ಏನೋ ಅಲ್ಪಸಂಖ್ಯಾತರಿದ್ದಾರೆ, ಅವರು ಕೊಡ್ಲಿ. ಆಮೇಲೆ ಬರೀ ಮುಸಲ್ಮಾನರ ಬೀದಿಗಳಿಗೆ 3ರಿಂದ 5 ಕೋಟಿ ಪ್ರತಿ ಕ್ಷೇತ್ರಕ್ಕೆ ಕೊಟ್ರು. ನಮಗೆ ಒಂದು ಗ್ರಾಮೀಣಾಭಿವೃದ್ಧಿಗೆ 5 ಪೈಸೆನೂ ಹಣ ಕೊಡ್ಲಿಲ್ಲ. ಅದು ನಮಗ್ ಬೇಜಾರು.
ಸೊ ಅಧ್ಯಕ್ಷರೇ,
ತಾರತಮ್ಯ ಇರಬಾರ್ದು, ತುಷ್ಟೀಕರಣ ಇರಬಾರ್ದು.
okay
ರಾಜಕಾರಣದಲ್ಲಿ ಎಲ್ಲ ಸಮಾಜದವ್ರನ್ನ ಒಂದು ನೀವೇ ಹೇಳಿದ್ರಿ ಅಲ್ಲಿ ಕೂತ್ಕೊಂಡು ಎಲ್ಲರೂ
okay
ನಾನು ಲಾರ್ಜರ್
ಒಗ್ಗಟ್ಟಾಗಿ ಹೋಗ್ಬೇಕು ಅಂತ. ಅದನ್ನ ನಾವು ಮುಖ್ಯಮಂತ್ರಿಗಳಿಗೆ ಹೇಳೋದು, ಎಲ್ರಿಗೂ ಈಕ್ವಲ್ ಆಗಿ ಕೊಡಿ ನೀವು.
okay ಬೇಗ
ಅಧ್ಯಕ್ಷರೇ, ನಾನು ಲಾರ್ಜರ್ ಇಶ್ಯೂ ಮೇಲೆ ಮಾತಾಡ್ತಾ ಇದ್ದೀನಿ ಅಧ್ಯಕ್ಷರೇ. ನನ್ಗೆ ಯಾಕೆ ಅಲ್ಲ
ಗೌಡ್ರಿಗೂ ಇಲ್ಲ, ವೀರಶೈವರಿಗೂ ಇಲ್ಲ, SC ST
ಆಯ್ತು, ಮಾತು ಮುಗಿಸ್ಲಿ ಈಗ.
ಆಯ್ತು, ತಾವು ಮಾತಾಡುವಾಗ ಮಾತಾಡಿ ಸುರೇಶ್ ಗೌಡ್ರೆ.
even SC ST ಕಾಲೋನಿಗೂ 1 ರೂಪಾಯಿ ಹಣ ಕೊಡ್ಲಿಲ್ಲ, 1 ರೂಪಾಯಿ ಕೊಡ್ಲಿಲ್ಲ.
ಅಲ್ಲ, ತಾವು ಮಾತಾಡುವಾಗ ಮಾತಾಡಿ, ದಯವಿಟ್ಟು
ಅದಕ್ಕೆ ನಮಗೆ ಬೇಸರ. ಬರೀ ನೀವು ಬರೀ ಮುಸಲ್ಮಾನರನ್ನ
ಅಧ್ಯಕ್ಷರೇ, ನಾವು
ನನ್ಗೆ ಅವಕಾಶ
ಓಲೈಸ್ತೀರಾ ಅಂದ್ರೆ
ಮನುಷ್ಯರಲ್ಲ,
ಮಾಡಿಕೊಡಿ.
ರಾಜಕಾರಣದಲ್ಲಿ
ವೀರಶೈವರು ಮನುಷ್ಯರು
ಅಲ್ಲ,
ನಮ್ಗೇನ್ ವಿರೋಧ ಇಲ್ಲ ಕೊಡೋದಕ್ಕೆ,
ಹೌದಲ್ಲ. ವೀರಶೈವರಿಗೆ ಎಷ್ಟು ಕೊಟ್ಟಾರೋ
ತಾವು
ಸಮಾನವಾಗಿ ನೋಡ್ರಿ.
ಎಷ್ಟು ಜನ.
ಎಸ್ಸಿ
ಮಾತಾಡಿ,
ಸಂಖ್ಯೆ ಐತಿ ನೋಡ್ಲಿ, ಗೌಡ್ರಿಗೆ ಎಷ್ಟು
ಕೊಡ್ಲಿಲ್ಲ, ಎಸ್ಟಿ ಕೊಡ್ಲಿಲ್ಲ,
ದಯವಿಟ್ಟು ನನಗೆ
ಜನಸಂಖ್ಯೆ ಐತಿ, ಎಷ್ಟು ಕೊಟ್ಟಾರ ಅನುದಾನ
ಲಿಂಗಾಯತರಿಗೆ ಕೊಡ್ಲಿಲ್ಲ,
ಅವಕಾಶ ಮಾಡಿಕೊಡಿ ಮಾತಾಡಕ್ಕೆ.
ನೋಡ್ಲಿ.
ಜನರಲ್ಗೆ ಕೊಡ್ಲಿಲ್ಲ.
ಉಳಿದವ್ರಿಗೆ ನೋಡ್ಲಿಲ್ಲ.
ಆಯ್ತು, ಮಾತಾಡಿ ಮುಗಿಸ್ಲಿ ಈಗ.
ಕೇವಲ ಕೆಲವು ಮಂದಿಗೆ ಅಟ್ಟ ನಿಮ್ಮ ನಾವು ಮನುಷ್ಯರಲ್ಲ, ನಾವು ಬದುಕಲಾಕಾರಿಲ್ಲ ಅಂದ್ರೆ
ತಾವು ಮಾತಾಡುವಾಗ ಉತ್ತರ ಕೊಡಿ.
ಮಾತಾಡಿ ಮುಗಿಸ್ಲಿ.
ಸಮಾನತೆ ತರ್ಲಿ, ಎಲ್ಲರಿಗೂ ಜಾತಿವಾಗಿ ಹಂಚಲಿ, ಎಷ್ಟೆಷ್ಟು ಜನಸಂಖ್ಯೆ ಐತಿ ಅಟ್ಟು ಹಂಚಲಿ.
ನೀವೆಲ್ಲ ಮಾತಾಡಿದೀರಾ, ನಾವು ಮಾತಾಡುವಾಗ ಅವಕಾಶ ಮಾತಾಡ್ಲಿ ಬಿಡಿ.
ಆಯ್ತು
ಅಲ್ಲ, ಒಂದ್ ನಿಮಿಷ, ಮಾತಾಡುವಾಗ ನೀವು ಮಾಡಿ, ನೀವು ಕೌಂಟರ್ ಮಾಡಿ, ನನ್ಗೇನಿಲ್ಲ.
ಚೆನ್ನಿ ಅವರೇ,
ಸಿ,
ಚೆನ್ನಿ ಅವ್ರೆ, ಆಯ್ತು ಮಾತಾಡಿ ಮುಗಿಸ್ಲಿ.
ನನ್ನ ಪಾಯಿಂಟ್ ಏನಂದ್ರೆ ಅಧ್ಯಕ್ಷರೇ, ನನ್ನ ಪಾಯಿಂಟ್ ಏನಂದ್ರೆ ಅಧ್ಯಕ್ಷರೇ, ನಮ್ಮ ಪ್ರಧಾನ ಮಂತ್ರಿಗಳು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ, ಅಲ್ಲ ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ. ಅವರು ಸ್ಲೋಗನ್ ಕೊಟ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಹಿಂದಿ ಗೊತ್ತಿಲ್ಲದೆ ಇದ್ರೆ ನಾನೇ ಹೇಳ್ಕೊಡ್ತೀನಿ ಅದರ ಅರ್ಥ ಏನು ಅಂತ. ಮತ್ತೆ ಇನ್ನೊಂದು ವರ್ಷ ಬಂದು ಹೇಳಿದ್ರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್, ಅಂದ್ರೆ ಎಲ್ಲರಿಗೂ ವಿಶ್ವಾಸದಲ್ಲಿ ತಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಇವತ್ತು ರಾಜ್ಯದ ನಮ್ಮ ಬಿಜೆಪಿಯ ಸ್ನೇಹಿತರು ಈ ಮೀಡಿಯಾದಲ್ಲಿ ಮಾತಾಡಿರ್ತಕ್ಕಂಥ ಕೇಂದ್ರ ಸಚಿವರಿಂದ ಒಬ್ಬ ಕಾರ್ಯಕರ್ತವರೆಗೂ ಏನ್ ಮಾತಾಡಿದ್ದಾರೆ ಅಂದ್ರೆ, ಇದು ಹಲಾಲ್ ಬಜೆಟ್, ಇದು ಮುಸಲ್ಮಾನರ ಬಜೆಟ್. ಅರೆ 4,10,000 ಕೋಟಿ ಗಾತ್ರದ ಬಜೆಟ್ ಮುಸಲ್ಮಾನರ ಬಜೆಟ್ ಆಗೈತಾ? 4,500 ಕೋಟಿ ಮುಸಲ್ಮಾನರು ಕೊಟ್ರು. ಮುಸಲ್ಮಾನರು ಈ ದೇಶದ ನಾಗರಿಕರಲ್ವಾ? ನಾವು ನಿಮ್ಮ ಸಹೋದರರಲ್ವಾ? ದಯವಿಟ್ಟು, ನಾವು ನಿಮ್ಮ ಸಹೋದರ ಅಲ್ವಾ? ಹಿಂದೂ ಮುಸಲ್ಮಾನರು
ಚೆನ್ನಿ ಅವರೇ
ಮೋದಿಯವರು
ಸಹೋದರ ಅಲ್ವಾ?
ಮಾತಾಡ್ಲಿ ಅಧ್ಯಕ್ಷ.
ಮಾಡಿರ್ತಕ್ಕಂಥ ಯಾವುದೇ ಸ್ಕೀಮು ಧರ್ಮಾಧಾರಿತ ಅಲ್ಲ.
ಈ ಸಮಾಜದ ನಾವು ಅಂಗವ
ಆಯ್ತು ಮುಗಿಸ್ಲಿ ಅಲ್ಲಿ.
ಮೋದಿಯವರು ಕೊಟ್ಟಿರ್ತಕ್ಕಂಥ ಸ್ಕೀಮ್ ಎಲ್ಲರಿಗೂ ಕೊಟ್ಟಿದ್ದಾರೆ.
ಆಗಿ ಇಲ್ವಾ?
ಆಯ್ತು, ನೀವ್ಯಾಕೆ ಮಾತಾಡಿದ್ರಿ ಈಗ?
ಅಲ್ಲ.
ಮುಗಿಸ್ಲಿ ಅಲ್ಲಿ.
ಸೊ ಅಧ್ಯಕ್ಷರೇ, ನಮ್ಮ ಪ್ರಧಾನ ಮಂತ್ರಿಗಳು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನನ್ನ ಆಶಯ ಏನಂದ್ರೆ, ಮುಸಲ್ಮಾನ್ ಸಮಾಜದ ಯುವಕರು ಒಂದು ಕೈಯಲ್ಲಿ ಖುರಾನ್ ಇಟ್ಕೋಬೇಕು, ಇನ್ನೊಂದು ಕೈಯಲ್ಲಿ ಕಂಪ್ಯೂಟರ್ ಇಟ್ಕೋಬೇಕು ಅಂತ ಸನ್ಮಾನ್ಯ ಪ್ರಧಾನ ಮಂತ್ರಿಗಳು ಭಾಷಣ ಮಾಡಿದ್ರು. ನನಗೆ ಬಹಳ ಸಂತೋಷ ಆಯ್ತು. ಏನಪ್ಪ ಪ್ರಧಾನ ಮಂತ್ರಿಗಳು ನಮ್ಮ ಸಮುದಾಯದ ಬಗ್ಗೆ ಇಷ್ಟು ಚೆನ್ನಾಗಿ ಮಾತನಾಡಿದಾರಲ್ಲ ಅಂತ ನನಗೆ ಬಹಳ ಸಂತೋಷ ಆಯ್ತು ಅಧ್ಯಕ್ಷರೇ. ಒಂದು ಕೈಯಲ್ಲಿ ಖುರಾನ್, ಇನ್ನೊಂದು ಕೈಯಲ್ಲಿ ಕಂಪ್ಯೂಟರ್ ಅಂತ. ಅದೇ ಒಂದು ಕೈಯಲ್ಲಿ ಕಂಪ್ಯೂಟರ್ ಕೊಡೋದಿಕ್ಕೆ ಈ ಬಜೆಟ್ ಕೊಟ್ಟಿದ್ದು, ಅದನ್ನು ಟೀಕೆ ಮಾಡಿದಿರಿ. ಪ್ರಧಾನ ಮಂತ್ರಿಗಳ ವಿರುದ್ಧನೇ ನೀವೇ ಮಾತಾಡಿರ್ತಕ್ಕಂಥದ್ದು. ನಮ್ಗೆ ಎಷ್ಟು ಅಧ್ಯಕ್ಷರೇ ನೋವಾಗುತ್ತೆ ಅಂದ್ರೆ, ಏನಪ್ಪ 4,10,000 ಕೋಟಿಯಲ್ಲಿ 1% ನಮ್ಮ ಸಮುದಾಯದ ಏಳಿಗೆಗೆ ನಾವು ಪಡ್ಕೋಬಾರ್ದಾ?
ಅಧ್ಯಕ್ಷರೇ, ಕಂಪ್ಯೂಟರ್ ಹಿಡಿಲಕ್ಕೆ ನಮ್ದೇನ್ ತಕರಾರಿಲ್ಲ. ಕುರಾನ್ ಜೊತೆಗೆ AK-47 ಹಿಡಿತಾರೆ, ಇದಕ್ಕೆ ಏನ್ ಕೊಟ್ರು
ಇಲ್ಲ, ಪ್ರಧಾನ ಮಂತ್ರಿ ಹೇಳಿರೋದು, ಪ್ರಧಾನ
ಆಯ್ತು
ಅಲ್ಲಿಗೆ ಹೋಗೋದು ಮತ್ತೆ.
ಮಂತ್ರಿಗಳು ಹೇಳಿರೋದು, ನಾನ್ ಹೇಳಿಲ್ಲ, ಪ್ರಧಾನ ಮಂತ್ರಿಗಳು ಹೇಳಿರ್ತಕ್ಕಂಥದ್ದು.
ಆಯ್ತು, ಮುಂದುವರಿಸಿ ರಿಜ್ವಾನ್.